ಅದು ಬಹುಶಃ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೊಂದು ಡಿಸ್ಅಡ್ವಾಂಟೇಜು ಯಾರು ಬೇರೆ ನಮ್ಮ ಸಿನಿಮಾನ ಹೊರತುಪಡಿಸಿ ಬೇರೆ ಯಾರು ಹೊರಗಿನವರು ಬಂದಿಲ್ಲ ಅದನ್ನು ಬಿಟ್ಟು ಇವತ್ತೇನು ನಮ್ಮ ಕಾರ್ಯಕ್ರಮಕ್ಕೆ ಇಷ್ಟು ಜನ ನಮ್ಮ ಮೀಡಿಯಾ ಸ್ನೇಹಿತರು ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದ ಥ್ಯಾಂಕ್ ಯು ಸೋ ಮಚ್ ಬಿಡುವು ಮಾಡ್ಕೊಂಡು ಬಂದಿದ್ದಕ್ಕೆ ಜೊತೆಗೆ ನನ್ನ ಪರ್ಸನಲ್ ಫ್ರೆಂಡ್ಸ್ ಆಗಿರ್ಬೋದು ಈ ಸಮಯದಲ್ಲಿ ಎಲ್ಲ ಮೀಡಿಯಾಗೆ ಹೆದರಿ ಬಂದಿರೋ ಒಬ್ಬರೇ ಒಬ್ಬರು ನಟ ಅಂದರೆ ಧರ್ಮಣ್ಣ ನನ್ನ ಸ್ನೇಹಿತ ದಯವಿಟ್ಟು ಬರಬೇಕು ನೀವೇ ನಮ್ಮ ಗೆಸ್ಟ್ ನೀವೇ ನಮ್ಮ ಟ್ರೇಲರ್ ಲಾಂಚ್ ಮಾಡಬೇಕು ಇವತ್ತು ಬನ್ನಿ ಬನ್ನಿ ಪ್ಲೀಸ್ ಬನ್ನಿ ಪ್ಲೀಸ್ ಧರ್ಮಣ್ಣ ಹಾಂ ಧೈರ್ಯವಂತ ಧರ್ಮಣ್ಣನಿಗೆ ಒಂದು ಚಪ್ಪಾಳೆ ಬರಲೇಬೇಕು ಯಾಕಂದರೆ ನನ್ನ ಜೊತೆಯಲ್ಲೇ ನನಗೆ ನಿರ್ದೇಶನ ಮಾಡಿರುವಂಥ ನಿರ್ದೇಶಕರು ಬರಬೇಕಾಗಿತ್ತು ಪ ಕಾರಣಾಂತರಗಳಿಂದ ಬಂದಿಲ್ಲ ಮೂಲ ಉದ್ದೇಶ ಇದೆ ಪ್ರಶ್ನೆಗಳಿಂದ ಸ್ವಲ್ಪ ದೂರ ಇರೋಣ ಅಂತ ಇರ್ಬೋದು ಸಿನಿಮಾದ ಬಗ್ಗೆ ಹೇಳ್ತಾ ಹೋಗ್ತೀನಿ ನಮ್ಮ ಸಿನಿಮಾ ಜುಲೈ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ ಹೇಗಿದೆ ಅಂತ ನೀವೆಲ್ಲ ಈಗ ಟ್ರೇಲರ್ ಅಲ್ಲಿ ನೋಡಿದೀರ ಸೂರಿ ಸರ್ ಹೇಳ್ದಂಗೆ ಸಿನಿಮಾದ ಹೆಸರು ಜಿಗರ್ ಅಂತ ಯಾಕೆ ಇಟ್ಟಿದ್ದೀವಿ ಅಂದ್ರೆ ಇದೊಂದು ಹಿಂದಿ ಹೆಸರು ಇರ್ಬೋದು ಬಟ್ ಜಿಗರ್ ಅನ್ನೋದು ಫಿಯರ್ಲೆಸ್ ಅಂತ ಅಂದ್ರೆ ಈ ಕ್ಯಾರೆಕ್ಟರ್ ಏನು ಒಂದು ಕ್ಯಾರೆಕ್ಟರ್ ರಿವನ್ ಸಿನಿಮಾ ಆಗಿರೋದ್ರಿಂದ ಈ ಕ್ಯಾರೆಕ್ಟರ್ನ ಒಂದು ಫಿಯರ್ಲೆಸ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಒಂದು ಕ್ಯಾರೆಕ್ಟರೈಸೇಷನ್ಗೆ ಸಂಬಂಧಪಟ್ಟಂಥ ಒಂದು ಹೆಸರು ಜೊತೆಗೆ ಒಂದು ಸ್ವಲ್ಪ ಮಾಸ್ ಮಾಸ್ ಆಗಿರಲಿ ಅಂತ ಒಂದು ಸ್ವಲ್ಪ ಯಂಗ್ಸ್ಟರ್ಸ್ಗಳಿಗೆ ಗಳಿಗೆ ಒಂದು ಆಕ್ಷನ್ ಸಿನಿಮಾಗೆ ಆಪ್ಟ್ ಆಗೋಂಥ ಒಂದು ಟೈಟ್ಲು ಅಂತ ಜಿಗರ್ ಅಂತ ಇಟ್ಟಿದ್ದೀವಿ ಜೊತೆಗೆ ಈ ಸಿನಿಮಾ ಸಿನಿಮಾದ ಬೇಸ್ ಬಂದು ಜಾನ್ರ ಬಂದು ಆ್ಯಕ್ಷನ್ ಕಾಮಿಡಿ ಅಂದರೆ ಆ್ಯಕ್ಷನ್ ಸಿನಿಮಾ ನೋಡಿದ್ದೀರ ಜೊತೆಗೆ ತುಂಬ ಹ್ಯೂಮರಸ್ ಆಗಿ ಇಡೀ ಸಿನಿಮಾ ಹೋಗತ್ತೆ ಈ ಸಿನಿಮಾನ ನಾವು ಒಂದು ತೊಂಬತ್ತಕ್ಕೂ ಹೆಚ್ಚು ಭಾಗ ಮಲ್ಪೆ ಕುಂದಾಪುರ ಸುತ್ತಮುತ್ತ ಶೂಟ್ ಮಾಡಿದ್ದೀವಿ ಒಂದಿಷ್ಟು ಒಂದು ಆಲ್ಮೋಸ್ಟ್ ಒಂದು ಟೆನ್ ಪರ್ಸೆಂಟ್ ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ ಸಿನಿಮಾ ನಿರ್ದೇಶಕರು ಸೂರಿ ಕುಂದರ್ ಅವರು ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ ತುಂಬ ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿದ್ದಾರೆ ತುಂಬ ಎಕ್ಸ್ಪೀರಿಯನ್ಸ್ಡ್ ನನಗೆ ಈ ಸಿನಿಮಾ ಫಸ್ಟ್ ಯೂಪ್ ಅಂತ ಕತೆ ಹೇಳಿದಾಗ ಆ ಕಥೆಯಲ್ಲಿ ಅವರಲ್ಲಿರೋ ಒಂದು ಕ್ಲಾರಿಟಿ ಕ್ಲಾರಿಟಿ ಜೊತೆಗೆ ಎಕ್ಸ್ಪೀರಿಯೆನ್ಸ್ ಎಕ್ಸ್ಪೀರಿಯನ್ಸ್ ನನಗೆ ನನಗೆ ಶೂಟಿಂಗಲ್ಲೂ ತುಂಬ ಇಂಪ್ರೆಸ್ ಮಾಡಿದ್ದು ಅವ್ರ ಎಕ್ಸ್ಪೀರಿಯನ್ಸ್ ಒಂದು ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಏನು ಅಂತ ಇಡೀ ಶೂಟಿಂಗ್ ಯೂನಿಟಿನ್ ಕರ್ಕೊಂಡು ಹೋಗಿ ಯೂನಿಟ್ ಕರ್ಕೊಂಡೋಗಿ ಅಂತ ಒಂದು ಕುಂದಾಪುರದಲ್ಲಿ ಶೂಟ್ ಮಾಡುವಾಗ ಒಂದು ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ ಅವ್ರ ಹಿಂದೆ ದಟ್ ವಾಸ್ ಫ್ಯಾಬುಲಸ್ ಆ್ಯಂಡ್ ಅವರ ನಿರ್ದೇಶನ ಕೂಡ ಅದ್ಭುತವಾಗಿದೆ ಫಸ್ಟ್ ಅಟೆಂಪ್ಟಲ್ಲೇ ಒಂದು ಅದ್ಭುತವಾದ ಸಿನ್ಮಾ ಮಾಡಿದ್ದಾರೆ ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ ಆ್ಯಂಡ್ ತುಂಬ ಚೆನ್ನಾಗಿತ್ತು ಸರ್ ನಿಮ್ಮ ಜೊತೆ ಸೂರ್ಯ ಸರ್ ಜೊತೆ ಕೆಲಸ ಮಾಡಿದ್ದು ಆ್ಯಂಡ್ ಸುಮಾರು ಒಂದು ಎರಡು ಎರಡು ವರ್ಷದಿಂದ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಸಿಕ್ಕಾಪಟ್ಟೆ ಇರಿಟೇಟ್ ಮಾಡಿದ್ದೀನಿ ಯಾವಾಗಲೂ ಸಿನ್ಮಾ ರಿಲೀಸ್ ಆಗ್ತಿರ್ಲಿಲ್ಲ ಅಥವಾ ಇನ್ನೊಂದೇನೋ ಆಗ್ತಿದೆ ಅಂದಾಗ ಸಾಮಾನ್ಯವಾಗಿ ಒಂದು ತಂಡ ಪ್ರೆಷರೈಸ್ ಆಗುತ್ತೆ ಆ ಪ್ರೆಷರ್ ಇನ್ನೆಲ್ಲೂ ಹಾಕೋಕ್ಕಾಗಲ್ವಲ್ಲ ಒಂದು ನಟ ಆಗಿರೋ ನಿರ್ದೇಶಕರ ಮೇಲೆ ನಿರ್ದೇಶಕರು ನಿರ್ಮಾಪಕರ ಮೇಲೆ ವಾಪಸ್ ಆದರೆ ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ನಿರ್ದೇಶಕರ ಮೇಲೆ ಆ್ಯಕ್ಟರ್ ಮೇಲೆ ಹಿಂಗೆ ಎರಡೂವರೆ ವರ್ಷದಿಂದ ಸ್ಟ್ರಗಲ್ ಮಾಡಿದಿವಿ ಈ ಸಿನಿಮಾ ನಿರ್ಮಾಪಕರು ಬಂದು ಪೂಜಾ ವಸಂತ್ ಕುಮಾರ್ ಅಂತ ವಸಂತ್ ಸರ್ ಅವರ ಹಸ್ಬೆಂಡು ಯು ಕೆ ವಸಂತ್ ಸರ್ ಅವ್ರ ಹಸ್ಬೆಂಡು ಹಸ್ಬೆಂಡ್ ವಸಂತ್ ಸರ್ ವೈಫ್ ಪೂಜೆ ಮಾಡೋಣ ಯು ಕೆ ಪ್ರೊಡಕ್ಷನ್ ಅಂತ ನಾಲ್ಕು ಸಿನಿಮಾಗಳು ಮಾಡಿದ್ದಾರೆ ಇದು ಐದನೇ ಸಿನಿಮಾ ಅಲ್ವಾ ಐದನೇ ಸಿನಿಮಾ ಇದು ಜಿಗರ್ ಅಂತ ಅವರು ಅಷ್ಟೇ ವೆರಿ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಕುಂದರ್ ಅವರು ಮೊದಲನೇ ನಿರ್ದೇಶನ ಆದರೂ ಕೂಡ ಅವರನ್ನ ನಂಬಿ ಇಷ್ಟು ಯಾವುದೇ ರೀತಿ ಕೊರತೆ ಇಲ್ಲದೆ ಇರೋ ತರ ಒಳ್ಳೆ ರೀತಿಲಿ ಖರ್ಚು ಮಾಡಿ ಸಿನಿಮಾನ ಮಾಡಿದ್ದಾರೆ ಪ್ರೀತಿಯಿಂದ ಬೇಸಿಕಲಿ ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ ಸಾಮಾನ್ಯವಾಗಿ ಸಿನಿಮಾಗೆ ಬರುವಾಗ ನಿರ್ಮಾಪಕರಲ್ಲಿ ಒಂದು ವ್ಯಾಪಾರದ ಮನಸ್ಥಿತಿ ಇರುತ್ತೆ ಅಂದರೆ ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ ಅದನ್ನು ಮೀರಿ ಸಿನ್ಮಾ ಚೆನ್ನಾಗಿ ಬರಬೇಕು ಎಲ್ಲೋ ಕಾಂಪ್ರಮೈಸ್ ಆಗಬಾರ್ದು ಅಂತ ನಿಂತಿರುವಂಥ ದೊಡ್ಡ ಸಪೋರ್ಟ್ ಸಿಸ್ಟಮ್ ಈ ಹಿಂದಿರೋದು ಈ ಸಿನಿಮಾ ಆಗೋದಕ್ಕೂ ಕಾರಣ ಸಿನ್ಮಾ ಆಚೆ ಬಂದರೆ ಅದಕ್ಕೆ ಪೂರ್ತಿ ಕ್ರೆಡಿಟು ಬೇರೆ ಅಲ್ಲ ನಮ್ಮ ನಿರ್ಮಾಪಕರಿಗೆ ಹೋಗಬೇಕು